ಒಂದ್ರ ನಲ್ವತ್ತಾರು.
ಹಲೋ, ಹಾಯ್, ನಮಸ್ತೆ. ಆ, ಈ ಸಲ ಅಂಬೆ ಭಾರತದಲ್ಲಿ ಸ್ವಲ್ಪ ಜಾಸ್ತಿ ಎಲ್ಲ ಫಾರ್ಮರ್ಸ್ ಏನಾಗಿದೆ ಅಂದ್ರೆ, ಜಾಸ್ತಿ ಗಿಡದಲ್ಲಿ ಗಂಡು ಹೂವು ಜಾಸ್ತಿ ಕಾಣಿಸ್ತಿದೆ, ಹೆಣ್ಣು ಹೂವು ಭಾಳ ಪ್ರಮಾಣದಲ್ಲಿ ಕಮ್ಮಿ ಕಾಣಿಸ್ತದೆ. ಹೀಗಾಗಿ ಎಲ್ಲ ರೈತರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಯದ ಅದು. ಆ, ಇವಾಗ ನಾವು ಇಮಿಡಿಯೇಟ್ಲಿಯಾಗಿ ಫ್ಲವರ್ ತರ್ಸೋಕೆ ಯಾವ ರೀತಿ ನಾವು ಕ್ರಮ ಕೈಗೊಳ್ಬೇಕು? ಈಗ ಹೆಲ್ದಿ ಇರುವಂಥ ಪ್ಲಾಂಟ್ಗಳು ರೈತರು ಏನು ಮಾಡ್ಬೇಕಂದ್ರೆ, ಅಗದಿ ಕಡಿಮೆ ಪ್ರಮಾಣ ಐದು ಹತ್ತು ಹದಿನೈದು flowers ಇದ್ದು ಅಂದ್ರೆ ಹೆಣ್ಣು ಹೂವು, ಜಾಸ್ತಿ ಪೂರ್ತಿ ಗಿಡದಲ್ಲಿ ಗಂಡು ಇದ್ದು ಅಂದ್ರೆ ಅವಾಗ ನಾವೇನು ಮಾಡ್ಬೇಕಂದ್ರೆ ನೀರು ಹಾಗೆ ಕುಟ್ಕೋತ ಹೋದೆವು ಅಂದ್ರೆ ಹೆಣ್ಣು ಹೂವು ಜಲ್ದಿ ಡ್ರಾಪ್ ಆಗೋಲ್ಲ. ಯಾಕಂದ್ರೆ ಈ ಸಂದರ್ಭದಲ್ಲಿ ಹೆಣ್ಣು ಇದು ಗಂಡು ಸಾರಿ ಗಂಡು ಹೂವು ಡ್ರಾಪ್ ಆಗೋಲ್ಲ. ಗಂಡು ಡ್ರಾಪ್ ಆದ ಬಳಿಕ ಹೆಣ್ಣು ಹಿಂದೆ ನೋಡ್ತದೆ. ಅದಕ್ಕಾಗಿ ಏನು ಮಾಡ್ಬೇಕಂದ್ರೆ ಹಿಂದಿನ ಹೆಣ್ಣು ಸಹ ಪ್ರಮಾಣ ಕಡಿಮೆ ಇತ್ತಂದ್ರೆ ಅವಾಗ ನಾವು ಏನು ಮಾಡ್ಕೋಬೇಕಂದ್ರೆ ಸ್ವಲ್ಪ ಗಿಡಕ್ಕೆ ಸ್ವಲ್ಪ ನೀರು ಕಮ್ಮಿ ಮಾಡಬೇಕು. ಒಂದು ವಾರದ ಮಟ್ಟಿಗೆ ಏನು ಮಾಡ್ಬೇಕಂದ್ರೆ ನೀರು ಕಮ್ಮಿ ಮಾಡಬೇಕು. ಆ ಸಂದರ್ಭದಲ್ಲಿ ಗಿಡ ಸ್ವಲ್ಪ ಟ್ರೆಸ್ನ ಹಾಕಬೇಕು. ಈ ಆಮೇಲೆ ಹಿಂದುಗಡೆ ಗಂಡು ಹೂವು ಏನ ಏನಾಗ್ತದಂದ್ರೆ ನೀರು ಕಮ್ಮಿ ಬೀಳೋದ್ರಿಂದ ಡ್ರಾಪ್ ಆಗ್ತದೆ. ಡ್ರಾಪ್ ಆಗಿ ನೆಕ್ಸ್ಟ್ ಆ ಡ್ರಾಪ್ ಆಗೋ ಸಂದರ್ಭದಲ್ಲಿ ಸಡನ್ನಾಗಿ ನಾವು ಜಾಸ್ತಿ ರೆಗ್ಯುಲರಾಗಿ ಕೊಡೋಕ್ಕಿಂತ ಹೆಚ್ಚಾಗಿ ಒಂದು ತಾಸು ನೀರನ್ನು ಒಮ್ಮೆ ಹೆಚ್ಚು ಮಾಡಬೇಕು. ಆ ಗಿಡ ಟ್ರೆಸ್ನಾಗ ಇರುತ್ತೆ. ಅವಾಗ ಗಂಡು ಎಲ್ಲ ಡ್ರಾಪ್ ಆದ ಬಳಿಕ ಹಿಂದೆ ಏನು ಮಾಡ್ತದಂದ್ರೆ ನೀರು ಜಾಸ್ತಿ ಮಾಡೋದ್ರಿಂದ ಟ್ರೆಸ್ ಔಟ್ ಆಗಿ ಹೋಗಿ ಗಿಡ ಏನು ಮಾಡ್ತದೆ ಜಾಸ್ತಿ ಮತ್ತು ಫ್ಲವರ್ ಬರೋಕೆ ತರ್ಸೋಕೆ ನೋಡ್ತದೆ. ತರ್ಸೋಕೆ ನೋಡೋಕೆ ಆ ಸಂದರ್ಭದಲ್ಲಿ ಏನಾಗ್ತದಂದ್ರೆ ಹಿಂದೆ ನಮ್ಗೆ ಹೆಣ್ಣುವಿನ ಸಂಖ್ಯೆ ಜಾಸ್ತಿ ಮೂಡುವ ಪ್ರಮಾಣ ಜಾಸ್ತಿ ಇರ್ತದೆ. ಈ ಸಂದರ್ಭದಲ್ಲಿ ಪ್ರಾವಿಂಗ್ ಸಂಬಂಧಪಟ್ಟಂಥ ಕೆಲವೊಂದು ಸ್ಪ್ರೇಗಳು ಮಾಡ್ಕೋಬೇಕು. ಸ್ಪ್ರೇಗಳು ಮಾಡ್ಕೊಂಡ್ರೆ ಇನ್ನೂ ಜ ಫ್ಲವರಿನ ಸಂಖ್ಯೆ ಕೂಡ ಜಾಸ್ತಿ ಆಗ್ತದೆ. ಆಟೋಮೆಟಿಕ್ ಎಲ್ಲ ಗಿಡದಲ್ಲಿ ಏನಾಗ್ತದಂದ್ರೆ ಹೆಣ್ಣುವಿನ ಸಂಖ್ಯೆ ಜಾಸ್ತಿ ಕಾಣಿಸ್ತದೆ. ಹೀಗಾಗಿ ನಾವು ಈ ರೀತಿ ಕ್ರಮ ಕೈಗೊಳ್ಳೋದ್ರಿಂದ ನಾವು ಗಂಡು ಡ್ರಾಪ್ ಮಾಡಿಸಿ ಹೆಣ್ಣುವನ್ನು ತರಿಸೋಬೇಕಾಗ್ಯದ. ಈಗ ಏನಾಗ ಕೆಲವೊಂದು ಫಾರ್ಮರ್ಗಳು ಯಥೇಚ್ಛವಾಗಿ ನೀರು ಬಿಡಬಾರ್ದು. ನೀರು ಸ್ವಲ್ಪ ಕಟ್ ಮಾಡಿದ್ರೆ ಗಂಡು ಇಮಿಡಿಯೇಟ್ ಉದುರಿ ನೆಕ್ಸ್ಟ್ ನೀರು ಜಾಸ್ತಿ ಮಾಡಿದ್ರೆ ಹೆಣ್ಣು ಬಂದೇ ಬರುತ್ತೆ. Thank you.